ಕ್ಲೇಮ್ ಮಾಡಿದ್ರೆ ತಪ್ಪಿಲ್ಲ ಅಂತ ಮೊನ್ನೆ ಬೆಳಗಾವಿಯಲ್ಲಿ ಕೂಡ ನಾವು ಹೇಳಿದ್ದೀವಿ. ಸೊ ಈಗ ಅವ್ರು ಅದನ್ನೇ ಹೇಳ್ತೇವೆ, ಅವರು ಸೀನಿಯರ್.
ರಾಜ್ಯದಲ್ಲಿ ಸಂಚಲನ ಮೂಡಿಸಿದೆ ಕುರ್ಚಿ ಫೈಟ್. ಏನೇ ಇದ್ರೂ congress high command ತೀರ್ಮಾನಿಸುತ್ತೆ. ವಿಧಾನ ಪರಿಷತ್ನ ಸದಸ್ಯ BK Hariprasad ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಿಎಲ್ಪಿ ಸಭೆಯಲ್ಲಿ ಸಿಎಂ ಆಯ್ಕೆಯಾಗಿದ್ದರು. ಅಂದರೆ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಆಯ್ಕೆ ಆಗ್ತಾರೆ ಶಾಸಕಾಂಗ ಪಕ್ಷದ ನಾಯಕರಾಗಿ. ಏನಾದರೂ ತೀರ್ಮಾನವಾದರೆ ಅಲ್ಲೇ ಆಗಬೇಕಲ್ವಾ? ಪಕ್ಷಕ್ಕೆ ಎಲ್ಲ ನಾಯಕರು ದುಡಿದಿದ್ದಾರೆ. ಚಿಕ್ಕಮಗಳೂರಿನಲ್ಲಿ ಕಾಂಗ್ರೆಸ್ MLC BK Hariprasad ಹೇಳಿದ್ದಾರೆ.
ಫೈಟ್ ಏನಿಲ್ಲ, ಕುರ್ಚಿ ಫೈಟು ಮಾಧ್ಯಮದಲ್ಲಿದೆ. ಅದೇನಾದರೂ ಇದ್ದರೆ ಅದು ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಆ ತೀರ್ಮಾನ ಮಾಡೋರ್ಗೂ ಸಹ ಎಲ್ಲರೂ ಸಹ ಕಾಯಬೇಕಾಗುತ್ತೆ. ನಾನು ಸಮಯ ಕೇಳಿರೋದು ಯಾವ ವಿಚಾರ, ಅವ್ರ ಸಮಯ ಕೇಳಿರೋದು ಯಾವ ವಿಚಾರ, ಭಾಳ ನಮ್ಮ ವಿಚಾರಗಳು ಅಲ್ಲಿ. ನಾನೊಬ್ಬ ವರ್ಕಿಂಗ್ ಕಮಿಟಿ ಸದಸ್ಯ, ಹರಿಯಾಣದ ಉಸ್ತುವಾರಿ ವಹಿಸಿದ್ದೀನಿ. 14ನೇ ತಾರೀಕು ನಾವು ರಾಮಲೀಲಾದಲ್ಲಿ ದೊಡ್ಡ ವೋಟ್ ಚೋರಿ ವಿರುದ್ಧ ಒಂದು ದೊಡ್ಡ ಸಮ್ಮೇಳನವನ್ನು ಮಾಡ್ತಾ ಇದ್ದೀವಿ ರಾಮಲೀಲಾ ಮೈದಾನದಲ್ಲಿ. ಈ ವಿಚಾರಗಳೆಲ್ಲ ಭಾಳಷ್ಟು ವಿಚಾರಗಳು ಚರ್ಚೆ ಮಾಡಲಿಕ್ಕೆ ಹೋಗ್ತೀವಿ. ರಾಜ್ಯದ ವಿಚಾರದಲ್ಲಿ ನಾವು ಚರ್ಚೆ ಮಾಡಲಿಕ್ಕೆ ಹೋಗಲ್ಲ, ನಾನು ಚರ್ಚೆ ಮಾಡೋದೇ ಇಲ್ಲ. ಈಗ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು ಆಯ್ಕೆ ಮಾಡಿರ್ತಕ್ಕಂಥದ್ದು CLPಯ ಸಭೆ, ಅದಕ್ಕೆ ಅಬ್ಸರ್ವರ್ಸ್ ಬಂದಿದ್ದರು. ಅಬ್ಸರ್ವರ್ಸ್ ಏನು ರಿಪೋರ್ಟ್ ಕೊಟ್ಟಿದ್ದಾರೆ ಅದರ ಮೇಲೆ ಹೈಕಮಾಂಡು ಮತ್ತು CLP ತೀರ್ಮಾನ. ಅದು ಏನಾದರೂ ತೀರ್ಮಾನ ಆಗಬೇಕಂದ್ರೆ ಆ ಒಂದು ಮಧ್ಯದಲ್ಲಿ ಆಗಬೇಕಾ ವಿನಃ ಬಾಕಿದೆಲ್ಲ ಊಹಾಪೋಹಗಳು. ವ್ಯಾಪಾರ ಅಂತ ನಾನು ಒಪ್ಪಕ್ಕೆ ತಯಾರಿಲ್ಲ. 5 ಜನದ ಮಟ್ಟಿಗೆ ಮಾತಾಗಿರ್ಬೋದು, ಆದರೆ ಅದರ ತೀರ್ಮಾನ ಆಗಿರ್ತಕ್ಕಂಥದ್ದು ಹೈಕಮಾಂಡು ಮತ್ತು CLP ಮಧ್ಯದಲ್ಲಿ. ಆ ಥರ ತೀರ್ಮಾನ ಆಗಿದ್ರೆ ಇವರು CLPನಲ್ಲಿ ಹೇಳ್ಬೋದಿತ್ತಲ್ಲ, ಈ ಥರ ತೀರ್ಮಾನ ಆಗಿದೆ ಅಂತೇಳಿ. ಆದ್ದರಿಂದ ಪಕ್ಷಕ್ಕೆ ಎಲ್ಲರೂ ಸಹ ದುಡಿದಿದ್ದಾರೆ, ದೊಡ್ಡ ದೊಡ್ಡ ಎಲ್ಲ ನಾಯಕರು ಎಲ್ಲ ಕಾರ್ಯಕರ್ತರು ದುಡಿದಿದ್ದಾರೆ. ಆದ್ದರಿಂದ ನಾವು ಈಗಿನ ಕಾಲಘಟ್ಟದಲ್ಲಿ ಯಾವ ಪರಿಸ್ಥಿತಿಯಲ್ಲಿದ್ದೀವಿ ಅದನ್ನು ಗಂಭೀರವಾಗಿ ಯೋಚನೆ ಮಾಡಿ ಮಾಡಬೇಕೇ ವಿನಃ ಇದು ಪವರ್ ಸ್ಟ್ರಗಲ್ ಆಗ.
ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೇರ ಸಂಪರ್ಕದಲ್ಲಿ. ಶಿವಕುಮಾರ್, ಜಾರಕಿಹೊಳಿ DKಶಿ ಭೇಟಿಯಾಗಿರ್ಬೋದು, ಮತ್ತೆ ಪ್ರಿಯಾಂಕ್ ಖರ್ಗೆ ಅವರ ಸ್ಟೇಟ್ಮೆಂಟ್ ನೋಡ್ತಾ ಇದ್ವಿ, ಹಾಗೆ BK Hariprasad ಅವರು ಕೂಡ ಮಾತಾಡಿದ್ದಾರೆ. ಅಂದ್ರೆ ಈಗ ಹೈಕಮಾಂಡ್ ಕಡೆನೇ ಚೆಂಡು ಆಲ್ಮೋಸ್ಟ್ ಹೋಗಿದೆ ಅನ್ನೋದು ಬಹಳ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಅಂದ್ರೆ ಈ ಒಂದು ಬದಲಾವಣೆಯ ಬಿರುಗಾಳಿ ಮುಂದಕ್ಕೆ ಹೋಗ್ಬೋದಾ ಅಥವಾ ಇದೇ ಮಾಸಾಂತ್ಯದೊಳಗಡೆ ಕ್ಲಿಯರ್ ಆಗ್ಬೋದಾ? ಇವೆಲ್ಲವನ್ನ ಚರ್ಚೆ ನೋಡ್ತಾ ಇದ್ರೆ ಬಹುಶಃ ಯಾವ ಒಂದು ಹಂತಕ್ಕೆ ಹೋಗ್ಬೋದು ಅನ್ನೋದಿದು.
ಪ್ರಭು, ರಾಜ್ಯದಲ್ಲಿ ನಡೀತಾ ಇರುವಂತಹ ರಾಜಕೀಯ ಬೆಳವಣಿಗೆಗಳು ಈಗಾಗಲೇ ದೆಹಲಿ ಹೈಕಮಾಂಡ್ ಮಟ್ಟಕ್ಕೆ ಹೋಗಿದೆ. ಇಲ್ಲಿ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ, ಇನ್ನೂ ಕೂಡ ಅದು ಮುಂದುವರೆದಿದೆ. ಸಿಎಂ ಬದಲಾವಣೆ ವಿಚಾರದಲ್ಲಿ DK Shivakumar ಸಾಕಷ್ಟು ಪ್ರಯತ್ನಗಳನ್ನ ಮುಂದುವರಿಸಿದ್ದಾರೆ. ನಾನು ಸಿಎಂ ಆಗಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಿಎಂ ಆಪ್ತ ಬಳಗದಲ್ಲಿರುವಂತಹ ಸಚಿವರು, ಶಾಸಕರನ್ನ ಭೇಟಿ ಮಾಡುವಂಥ ಪ್ರಯತ್ನ, ಅವರ ಬೆಂಬಲವನ್ನ ಕೋರುವಂತಹ ಪ್ರಯತ್ನಗಳನ್ನ ಮುಂದುವರಿಸಿದ್ದಾರೆ.
ಮತ್ತೊಂದು ಕಡೆ ಸಿದ್ದರಾಮಯ್ಯ ಒಂದು ಕಡೆ ಸೈಲೆಂಟ್ ಆಗಿದ್ದಾರೆ. ಇಲ್ಲೂ ಕೂಡ ಅವರು ಈ ರೀತಿಯಾದಂಥ ಒಂದು ಪ್ರಯತ್ನಗಳನ್ನ ಮಾಡ್ತಾ ಇಲ್ಲ. ಸಚಿವರು, ಶಾಸಕರು ಸಿದ್ದರಾಮಯ್ಯ ಅವರನ್ನು ಕೂಡ ಭೇಟಿ ಮಾಡ್ತಾ ಇದ್ದಾರೆ, ಅವರ ಜೊತೆ ಕೂಡ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಎರಡನೇ ಬಾರಿಗೆ ಇದು ದೆಹಲಿ ಹೈಕಮಾಂಡ್ ಮಟ್ಟಕ್ಕೆ ಹೋಗಿರುವಂಥದ್ದು ವಿಚಾರ. ರಾಹುಲ್ ಗಾಂಧಿ ಅವರ ಟೇಬಲ್ನ ಮುಂದಿದೆ ಈ ಒಂದು ವಿಚಾರ. ರಾಹುಲ್ ಗಾಂಧಿ ಅವರು ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅದರಂತೆ ಇಲ್ಲಿ ತೀರ್ಮಾನ ಆಗತ್ತೆ, ನಿರ್ಧಾರ ಆಗತ್ತೆ. ಸಿದ್ದರಾಮಯ್ಯ ಅವರನ್ನ ಬದಲಾವಣೆ ಮಾಡಬೇಕಾ ಅಥವಾ DK Shivakumar ಅವರನ್ನ ಮುಖ್ಯಮಂತ್ರಿ ಮಾಡಬೇಕಾ ಅನ್ನುವಂಥ ನಿರ್ಧಾರ ರಾಹುಲ್ ಗಾಂಧಿ ಅವರು ತೆಗೆದುಕೊಳ್ಬೇಕು. ಹಿಂದೆ 2.5 ವರ್ಷಗಳ ಹಿಂದೆ ಸರ್ಕಾರ ಅಧಿಕಾರಕ್ಕೆ ಬರುವಂತಹ ಸಂದರ್ಭದಲ್ಲಿ ಏನೆಲ್ಲ ಚರ್ಚೆಗಳಾಗಿತ್ತು, ಏನು ಒಪ್ಪಂದ ಆಗಿತ್ತು ಅನ್ನುವಂಥದ್ದು ಯಾರಿಗೂ ಕೂಡ ಗೊತ್ತಿಲ್ಲ. DK Suresh ಅವರು ಹೇಳಿದ ಹಾಗೆ ಐದಾರು ಜನ ಅವತ್ತು ಯಾರಿದ್ರು ಅವರಿಗೆ ಈ ಮಾಹಿತಿ ಗೊತ್ತು ಅಂತೇಳಿ. ಅವತ್ತು ಇದ್ದಂಥವ್ರು ಯಾರು ಅನ್ನುವಂಥ ಮಾಹಿತಿ ತೆಗೆದಾಗ ಅಲ್ಲಿ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಹಾಗೆ ರಾಜ್ಯ ಉಸ್ತುವಾರಿಯಾಗಿರುವಂಥ ರಣದೀಪ್ ಸಿಂಗ್ ಸುರ್ಜೇವಾಲಾ, AICC ಪ್ರಧಾನ ಕಾರ್ಯದರ್ಶಿ ವೇಣುಗೋಪಾಲ್, ಸಿದ್ದರಾಮಯ್ಯ ಹಾಗೆ DK Suresh ಅವರು ಆ ಒಂದು ಸಭೆಯಲ್ಲಿದ್ದರು ಅನ್ನುವಂಥ ಮಾಹಿತಿಗಳು ಬರ್ತಾ ಇದೆ. ಅವತ್ತು ಏನು ಆಗಿದೆ, ಏನು ಒಪ್ಪಂದ ಆಗಿತ್ತು ಅನ್ನುವಂಥದ್ದನ್ನು ಯಾರೂ ಕೂಡ ಬಹಿರಂಗ ಮಾಡ್ತಾ ಇಲ್ಲ. ಯಾಕೆಂದ್ರೆ ಯಾರು ಅವತ್ತು ಆ ಕೊಠಡಿಯಲ್ಲಿದ್ದರು 5-6 ಜನ, ಅವರಷ್ಟೇ ಗೊತ್ತಿರುತ್ತೆ, ಅವರಷ್ಟೇ ಹೇಳ್ಬೇಕಾಗತ್ತೆ. ಇದು ರಾಹುಲ್ ಗಾಂಧಿ ಅವ್ರಿಗೂ ಕೂಡ ಗೊತ್ತಿರಲಿಲ್ಲ. ತದನಂತರದಲ್ಲಿ ಖರ್ಗೆ ಅವರು ಆ ವಿಚಾರವನ್ನು ಅವ್ರಿಗೆ ಗಮನಕ್ಕೆ ತಂದಿದ್ರು ಅನ್ನುವಂಥ ಮಾಹಿತಿಗಳು ಕೂಡ ಇದೆ. ಹಾಗಾಗಿ ರಾಹುಲ್ ಗಾಂಧಿ ಇಲ್ಲಿ ಬಹಳ ಸ್ಪಷ್ಟವಾಗಿ ನೋಡ್ತಾ ಇದ್ದಾರೆ ರಾಜಕೀಯ ಬೆಳವಣಿಗೆಗಳು ಹೇಗಿದೆ, ಯಾರ ಬದಲಾವಣೆ ಮಾಡಿದ್ರೆ ಏನಾಗಬಹುದು, ಬದಲಾವಣೆ ಮಾಡದಿದ್ರೆ ಏನಾಗಬಹುದು, ಇವರನ್ನ ತಂದು ಕೂರಿಸಿದ್ರೆ ಏನಾಗಬಹುದು, ಈ ರೀತಿಯಾಗಿ ಲೆಕ್ಕಾಚಾರಗಳನ್ನು ಹಾಕ್ತಾ ಇದ್ದಾರೆ. ಅಂದ್ರೆ ಪ್ಲಸ್ಸು ಮೈನಸ್ಸು ಏನಾಗಬಹುದು ಅಂತೇಳಿ ಅವರು ಲೆಕ್ಕಾಚಾರವನ್ನು ಹಾಕಿ ಅಂತಿಮವಾಗಿ ಒಂದು ನಿರ್ಧಾರವನ್ನು ತೆಗೆದುಕೊಳ್ಬಹುದು. ನಾಳೆ ಮತ್ತೆ ನಾಡಿದ್ದು 2 ದಿನಗಳ ಕಾಲ ಬಿಹಾರ ಚುನಾವಣೆ ಸೋಲಿಗೆ ಸಂಬಂಧಪಟ್ಟಂತೆ ದೆಹಲಿಯಲ್ಲಿ 2 ದಿನಗಳ ಸಭೆ ಆಯೋಜನೆ ಮಾಡಲಾಗಿದೆ. ಆ ಸಭೆಯಲ್ಲಿ ಈ ವಿಚಾರವನ್ನು ಕೂಡ ಚರ್ಚೆಗೆ ಬರುತ್ತೆ ಅನ್ನುವಂಥ ವಿಚಾರವನ್ನ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದಾರೆ. ಸೊ ಹಾಗಾಗಿ 29ರಂದು ಬಹುತೇಕವಾಗಿ ಇವರಿಬ್ಬರನ್ನು ಕೂಡ ಕರೆಸಿ, CM DCM ಇಬ್ಬರನ್ನು ಕೂಡ ದೆಹಲಿಗೆ ಕರೆಸಿಕೊಳ್ಳುವಂತಹ ಸಾಧ್ಯತೆಗಳಿದೆ. ನವೆಂಬರ್ 30ರಂದು ಇದಕ್ಕೆ ಒಂದು ಕ್ಲೈಮ್ಯಾಕ್ಸ್ ಕ್ಲಾರಿಟಿ ಸಿಗತ್ತೆ. ಅಂದ್ರೆ ಅವತ್ತು ಅಂತಿಮ ನಿರ್ಧಾರ ಹೊರಬೀಳುವಂತಹ ಸಾಧ್ಯತೆಗಳಿದೆ. ಸಿದ್ದರಾಮಯ್ಯನವ್ರನ್ನ ಮುಂದುವರಿಸಬೇಕಾ ಅಥವಾ DK Shivakumar ಅವರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡಬೇಕಾ ಅನ್ನುವಂಥ ನಿರ್ಧಾರವನ್ನ ಅವತ್ತು ಬಹುತೇಕವಾಗಿ ತೆಗೆದುಕೊಳ್ಳಲಾಗತ್ತೆ ಅನ್ನುವಂಥದ್ದಿದೆ. ಹಾಗಾಗಿ ನವೆಂಬರ್ 30 ಬಹಳ ಕುತೂಹಲವನ್ನ ಹುಟ್ಟು ಹಾಕ್ತಾ ಇದೆ. ರಾಹುಲ್ ಗಾಂಧಿ ಅವರ ನಿರ್ಧಾರ ಕೂಡ ಇಲ್ಲಿ ಅಂತಿಮವಾಗಿದೆ. ಯಾಕೆಂದ್ರೆ ಹಿಂದೆ ಆಗಿದ್ರೆ ಸೋನಿಯಾ ಗಾಂಧಿ ಮತ್ತೆ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಪ್ರಿಯಾಂಕಾ ಗಾಂಧಿ ಹಾಗೆ ರಾಜ್ಯ ಉಸ್ತುವಾರಿ ಆಗಿರುವಂತಹ ಸುರ್ಜೇವಾಲಾ, DK Shivakumar ಅವರ ಪರವಾಗಿಯೇ ಇರುವಂತವರು, ಅವರ ಪರವಾಗಿಯೇ ಅಲ್ಲಿ ದೆಹಲಿ ಮಟ್ಟದಲ್ಲೂ ಕೂಡ ಬ್ಯಾಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಆದರೆ ನಿರ್ಧಾರ ತೆಗೆದುಕೊಳ್ಳುವಂತ ಅಧಿಕಾರ ರಾಹುಲ್ ಗಾಂಧಿ ಅವರಿಗೆ ಕೊಟ್ಟಿದ್ದಾರೆ. ರಾಹುಲ್ ಗಾಂಧಿನೇ ಇಲ್ಲಿ ನಿರ್ಧಾರವನ್ನು ತೆಗೆದುಕೊಳ್ಬೇಕಾಗತ್ತೆ. ಹಾಗಾಗಿ 29ರಂದು ನಡೆಯುವಂತಹ ಸಭೆಯಲ್ಲಿ ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಹಾಗೆ ವೇಣುಗೋಪಾಲ್, ಖರ್ಗೆ ಮತ್ತೆ ರಾಹುಲ್ ಗಾಂಧಿ ಅವರು ನಡೆಸುವಂತಹ ಈ ಸಭೆ ಏನಿದೆ ಇದು ಮಹತ್ವವನ್ನು ಪಡ್ಕೊಳ್ತಾ ಇದೆ. ಅಲ್ಲಿ ತೆಗೆದುಕೊಳ್ಳುವಂತಹ ನಿರ್ಧಾರ ರಾಜ್ಯ ರಾಜಕಾರಣದ ಬೆಳವಣಿಗೆಗಳ ಮೇಲೆ ಪರಿಣಾಮವನ್ನು ಬೀರಲಿದೆ. ಅಲ್ಲಿಯವರೆಗೂ ಕೂಡ ಇದು ಹಾಗೆ ಮುಂದುವರಿತಾ ಸಾಗತ್ತೆ. ನಂತರ ಇದು ಸದ್ಯಕ್ಕೆ ಆಗುವಂಥ ಬೆಳವಣಿಗೆಗಳಲ್ಲ. ಇಲ್ಲಿ ಪ್ರಯತ್ನಗಳು ನಡೀತಾ ಇದೆ. ಒಂದು ಕಡೆ DK Shivakumar ಕಡೆಯಿಂದ ಪ್ರಯತ್ನಗಳಾಗ್ತಾ ಇದೆ, ಮತ್ತೊಂದು ಕಡೆ ಸಿದ್ದರಾಮಯ್ಯ ಅವರ ಕಡೆಯಿಂದಲೂ ಕೂಡ ಪರೋಕ್ಷವಾಗಿ ಪ್ರಯತ್ನಗಳು ನಡೀತಾ ಇದೆ. ಇನ್ನೊಂದು ಕಡೆ ದಲಿತ ಸಿಎಂ ಕೂಗನ್ನು ಕೂಡ ಈಗ ಮುನ್ನೆಲೆಗೆ ತರಲಾಗಿದೆ. ಪರಮೇಶ್ವರ್ ಅವರನ್ನ ಮುಂದೆ ಬಿಟ್ಟು ಈಗ ದಲಿತ ಸಿಎಂ ಅಸ್ತ್ರವನ್ನು ಕೂಡ ಪ್ರಯೋಗ ಮಾಡಲಾಗಿದೆ. ರಾಜಣ್ಣ, ಪರಮೇಶ್ವರ್ ಹಾಗೆ ಸತೀಶ್ ಜಾರಕಿಹೊಳಿ, ಮಹದೇವಪ್ಪ ಅವರ ಟೀಮು ಮತ್ತೆ ಆಕ್ಟಿವ್ ಆಗಿದೆ. ಇವತ್ತು ಕೂಡ ರಾತ್ರಿ ಅವರು ಸಭೆಯನ್ನ ಸೇರಬಹುದು ಅನ್ನುವಂಥ ಮಾಹಿತಿಗಳು ಕೂಡ ಸಿಗ್ತಾ ಇದೆ.
ಅಂದ್ರೆ ಶಿವಕುಮಾರ್, ಈಗ DK Shivakumar ಅವರ ಪ್ರಯತ್ನ ಇದೆ ಅಲ್ವಾ?
ಊಟದ
DK Shivakumar ಅವರ ಪ್ರಯತ್ನ ಎಲ್ಲಿವರೆಗೂ ಮುಂದುವರಿಬಹುದು? ಈಗ 10ರಿಂದ 11 ಜನ ಶಾಸಕರು ನಾವು ಬಹುತೇಕವಾಗಿ ಒಕ್ಕಲಿಗ MLAಗಳು ದೆಹಲಿಗೆ ಹೋಗಿ ಪರೇಡ್ ಮಾಡೋದನ್ನು ನೋಡ್ತಾ ಇದ್ವಿ. ಅಂದ್ರೆ ಈಗ ಒಬ್ಬೊಬ್ಬರನ್ನ ಒಬ್ಬೊಬ್ಬರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ತಾ ಇದ್ದಾರೆ. ಅಂದ್ರೆ ಒಂದು ಸಂಖ್ಯೆ ಒಂದು 50ರಿಂದ 60 MLAಗಳನ್ನು ಮಾಡಿಕೊಂಡು ಅಥವಾ ಸಹಿ ಸಂಗ್ರಹ ಮಾಡಿಕೊಂಡು ಹೈಕಮಾಂಡ್ ಮುಂದೆ ಹೋಗಿ ನೋಡಿ ಇಷ್ಟು ನನ್ನ ಬಲಾಬಲ ಇದೆ ಅಂತ ಹೇಳಿ ಆ ರೀತಿ ಪ್ಲಾನ್ ಮಾಡಿದ್ದಾರಾ? ಅಥವಾ ಸಿದ್ದರಾಮಯ್ಯನವರ ಬಣದವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ಒಂದು ಪ್ರಯತ್ನ, ಅಥವಾ ಹೈಕಮಾಂಡ್ ಅವರನ್ನ ಮನವೊಲಿಕೆ ಮಾಡುವಂತಹ ಪ್ರಯತ್ನ, ಅಂದ್ರೆ ತಮ್ಮ ಶಕ್ತಿ ಸಾಮರ್ಥ್ಯವನ್ನ ತೋರಿಸಿ ಅದಾದ್ಮೇಲೆ ಅಧಿಕಾರವನ್ನು ಕೇಳುವಂತಹ ಪ್ಲಾನ್ ಏನಾದರೂ ನಡೆದಿರ್ಬೋದಾ ಅನ್ನೋದು?
ಸಹಜವಾಗಿ ಪ್ರಭು, ಒಂದು ಕಡೆ ಸಹಿ ಸಂಗ್ರಹ ಕೂಡ ನಡೀತಾ ಇದೆ. ಶಾಸಕರ ಸಹಿಯನ್ನ ಪಡೆಯುವಂತ ಕೆಲಸವನ್ನ DK Shivakumar ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಸಿಎಂ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿರುವಂತಹ ಸಚಿವರು ಶಾಸಕರನ್ನ ಭೇಟಿ ಮಾಡುವಂತಹ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ನನ್ನ ಕಡೆ ಇಷ್ಟು ಸಂಖ್ಯಾಬಲ ಇದೆ ಅನ್ನುವಂಥ ಒಂದು ಮೆಸೇಜನ್ನ ಹೈಕಮಾಂಡ್ಗೆ ರವಾನೆ ಮಾಡಬೇಕು. ಜೊತೆಗೆ ಹೈಕಮಾಂಡ್ ಮೇಲೆ ಕೂಡ ಒತ್ತಡವನ್ನ ಕ್ರಿಯೇಟ್ ಮಾಡುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈ ಶಾಸಕರು ಸುಮಾರು 60-70 ಶಾಸಕರ ಒಂದು ಒಟ್ಟುಗೂಡಿದ್ದೇ ಆದರೆ ಅವರೆಲ್ಲರನ್ನೂ ಕೂಡ ದೆಹಲಿಗೆ ಪೆರೇಡನ್ನ ಮಾಡಿಸುವ ಮೂಲಕ ಅಲ್ಲಿ ಹೈಕಮಾಂಡ್ ಮೇಲೆ ಒತ್ತಡವನ್ನ ತರಬೇಕು ಅನ್ನುವಂಥ ಪ್ರಯತ್ನವನ್ನ ಮುಂದುವರಿಸಿದ್ದಾರೆ. ಇನ್ನೂ ಕೈ ಬಿಟ್ಟಿಲ್ಲ ಅವರು. ಯಾಕೆಂದ್ರೆ ಈಗ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಿರೋದ್ರಿಂದ ಸಹಜವಾಗಿ ಇದನ್ನ ಮತ್ತಷ್ಟು ಮುಂದುವರಿಸ್ತಾ ಇದ್ದಾರೆ. ಆ ಕಡೆ ಸಿದ್ದರಾಮಯ್ಯನವರ ಆಪ್ತ ಬಳಗದಲ್ಲಿ ಇರುವಂಥವರು ಕೂಡ ಅವರು ಸಭೆಗಳ ಮೇಲೆ ಸಭೆಗಳನ್ನು ನಡೆಸುವ ಮೂಲಕ ಇದಕ್ಕೆ ಪ್ರತಿತಂತ್ರಗಳನ್ನು ಅವರು ಕೂಡ ರೂಪಿಸ್ತಾ ಇದ್ದಾರೆ. ದಲಿತ ಸಿಎಂ ವಿಚಾರ ಕೂಡ ಈಗ ಮುನ್ನೆಲೆಗೆ ಬಂದಿರೋದ್ರಿಂದ ಎಲ್ಲೋ ಒಂದು ಕಡೆ DK Shivakumar ಅವರ ಈ ಒಂದು ಆಸೆಗೆ ಇದೇನಾದರೂ ಅಡ್ಡಿ ಆಗತ್ತಾ ಅನ್ನುವಂಥದ್ದು ಕೂಡ ಇದೆ. ಆದರೆ DK Shivakumar ಅವರ ಪ್ರಯತ್ನ ಮಾತ್ರ ಇನ್ನೂ ಕೂಡ ಮುಂದುವರೆದಿದೆ. ಯಾವುದೇ ಕಾರಣಕ್ಕೂ ಕೂಡ ಈ ಬಾರಿ ನಾನು ಮುಖ್ಯಮಂತ್ರಿ ಅವಕಾಶವನ್ನು ಪಡ್ಕೊಳ್ಳೇಬೇಕು ಅನ್ನುವಂಥ ಹಠಕ್ಕೆ ಅವರು ಬಿದ್ದಿದ್ದಾರೆ. ಹಾಗಾಗಿ ಎಲ್ಲವನ್ನೂ ಕೂಡ ಈಗ ಹೈಕಮಾಂಡ್ಗೆ ಹಾಕಿದ್ದಾರೆ. ನನ್ನ ಪಕ್ಷ ಸಂಘಟನೆ, ಪಕ್ಷದ ಕಾರ್ಯ, ಸರ್ಕಾರವನ್ನು ಅಧಿಕಾರಕ್ಕೆ ತರುವಲ್ಲಿ ನನ್ನ ಪಾತ್ರ, ಇದೆಲ್ಲವನ್ನೂ ಕೂಡ ನೀವು ನನ್ನನ್ನು ಗಮನಿಸಿ ನನಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅನ್ನುವಂಥ ಬೇಡಿಕೆ DK Shivakumar ಅವ್ರದ್ದು. ಹಾಗಾಗಿ ರಾಹುಲ್ ಗಾಂಧಿ ಇಲ್ಲಿ ಅಂತಿಮ ಆಗಿರೋದ್ರಿಂದ ಅವರ ಬಾಯಿಂದ ಏನು ನಿರ್ಧಾರ ಹೊರಗೆ ಬೀಳುತ್ತೆ ಅದು ಬಹುತೇಕವಾಗಿ ಫೈನಲ್ ಆಗತ್ತೆ. ಹಾಗಾಗಿ ರಾಹುಲ್ ಗಾಂಧಿ ಅವರ ನಿರ್ಧಾರ ಏನು ಅನ್ನುವಂಥದ್ದು ಇಲ್ಲಿ ಕುತೂಹಲವನ್ನು ಮೂಡಿಸ್ತಾ ಇದೆ. ಇದು ಮತ್ತಷ್ಟು ದಿನಗಳ ಕಾಲ ಮುಂದುವರಿಯುವಂಥ ಸಾಧ್ಯತೆಗಳಿದೆ ಪ್ರಭು.
ಅಂದ್ರೆ ಶಿವಕುಮಾರ್, ಇಲ್ಲಿ ಕಾಂಗ್ರೆಸ್ನ ಸದ್ಯದ ಪರಿಸ್ಥಿತಿ ನೋಡ್ತಾ ಇದ್ರೆ ಬದಲಾವಣೆ ಮಾಡಿದ್ರು ಕಷ್ಟ, ಬದಲಾವಣೆ ಮಾಡದೇ ಇದ್ರು ಕಷ್ಟ ಅನ್ನುವಂತಹ ಒಂದು ಪರಿಸ್ಥಿತಿ ಎದುರಾಗಿರ್ಬೋದಾ ಅಂತೇಳಿ. ಈಗ DK Shivakumar ಅವ್ರು ಚೇಂಜ್ ಮಾಡಿದ್ರೆ ಅದು ಸಿದ್ದರಾಮಯ್ಯನವರ ಎಫೆಕ್ಟ್ ಈ ರೀತಿ ಅದು ಚರ್ಚೆ ಆಗ್ತಿದೆ ಅಹಿಂದ ಸಮುದಾಯ ಅಂತೇಳಿ. ಇನ್ನು DK Shivakumar ಅವ್ರನ್ನ ಕೈ ಬಿಟ್ಟರೆ ಒಕ್ಕಲಿಗ ಓಟ್ಗಳು ಮುಂದಿನ ದಿನಗಳಲ್ಲಿ ಬರೋದಿಲ್ಲ ಅಂತೇಳಿ. ಅಂದ್ರೆ ಒಟ್ಟಿನಲ್ಲಿ ನಷ್ಟ ಅಂತೂ ಆಗುತ್ತಾ ಅಂತ ಏನೇ ಆದ್ರೂ ಕಾಂಗ್ರೆಸ್ಗೆ?
ಕರೆಕ್ಟ್ ಪ್ರಭು, ಯಾಕೆಂದ್ರೆ ನೀವು ಈ ಕಡೆ ಇಬ್ಬರೂ ಕೂಡ ಪ್ರಭಾವಿ ನಾಯಕರು, ಪ್ರಬಲ ನಾಯಕರು, ಪ್ರಬಲ ಸಮುದಾಯಗಳಿಗೆ ಸೇರಿದಂಥವ್ರು. ರಾಜ್ಯ ರಾಜಕಾರಣವನ್ನು ತೆಗೆದುಕೊಂಡಾಗ ಇಲ್ಲಿ ಸಿದ್ದರಾಮಯ್ಯನವರ ಶಕ್ತಿಯನ್ನು ಕೂಡ ಕೆಳಗಡೆ ಹಾಕೋದಕ್ಕಾಗಲ್ಲ. ಇಲ್ಲಿ ಪಾರ್ಟಿ ಸಂಘಟನೆ ವಿಚಾರ ಬಂದಾಗ DK Shivakumar ಅವರನ್ನು ಕೂಡ ನಾವು ಕೆಳಗಡೆ ಹಾಕೋದಕ್ಕಾಗಲ್ಲ, ಮೂಲೆಗೆ ತಳ್ಳೋದಕ್ಕೆ ಸಾಧ್ಯ ಇಲ್ಲ. ಇಬ್ಬರೂ ಕೂಡ ಪ್ರಬಲರಾಗಿರೋದ್ರಿಂದ ಅವರನ್ನ ಮನವೊಲಿಸಿ ಈ ಒಂದು ನಿರ್ಧಾರ ಸಮಸ್ಯೆಯನ್ನ ಸರಿಪಡಿಸಬೇಕಾಗತ್ತೆ. ನೀವು ಹೇಳ್ದಾಗೆ ಏನಾದರೂ ಸಿದ್ದರಾಮಯ್ಯನವರನ್ನ ಬದಲಾವಣೆ ಮಾಡುವಂಥ ನಿರ್ಧಾರವನ್ನು ತೆಗೆದುಕೊಂಡಿದ್ದೇ ಆದರೆ ಅದು ಸಹಜವಾಗಿ ಸರ್ಕಾರ ಮತ್ತೆ ಪಕ್ಷದ ಮೇಲೆ ಪರಿಣಾಮವನ್ನು ಬೀರುತ್ತೆ. ಕಾರಣ, ಕುರುಬ ಸಮುದಾಯ ಸೇರಿದಂತೆ ಹಿಂದುಳಿದ ವರ್ಗಗಳ ಸಮುದಾಯಗಳು ಮತ್ತು ಅಲ್ಪಸಂಖ್ಯಾತರು, ದಲಿತರು 80% ಇವತ್ತಿಗೂ ಕೂಡ ಸಿದ್ದರಾಮಯ್ಯನವರ ಹಿಂದೆ ಇದೆ. ಆ ಮತ ಬ್ಯಾಂಕಲ್ಲಿ ಸುಮಾರು 60% ಮತ ಬ್ಯಾಂಕು ಸಿದ್ದರಾಮಯ್ಯನವರ ಹಿಂದೆ ಇದೆ. ಸೊ ಇದು ಪಕ್ಷದ ಮೇಲೆ ಪರಿಣಾಮವನ್ನು ಬೀರುತ್ತೆ ಮುಂದಿನ ಚುನಾವಣೆಗಳಲ್ಲಿ.
ಖಂಡಿತ.
ಮತ್ತೊಂದು ಕಡೆ DK Shivakumar ಅವ್ರಿಗೆ ಏನಾದರೂ ಅವಕಾಶವನ್ನ ಮಾಡಿಕೊಡದೆ ಹೋದ್ರೆ ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗ ಸಮುದಾಯದ ಅವಕೃಪೆಗೂ ಕೂಡ ಒಳಗಾಗಬೇಕಾಗತ್ತೆ. ಆ ಮತ ಬ್ಯಾಂಕು ಇಲ್ಲಿ ಹಿನ್ನಡೆ ಆಗಬಹುದು ಆ ಮತ ಬ್ಯಾಂಕ್ ಕೂಡ.
Okay
ಯಾಕೆಂದ್ರೆ ಸಂಪೂರ್ಣವಾಗಿ ಇದಾಗತ್ತೆ ಅಂತ ಹೇಳೋದಕ್ಕಾಗಲ್ಲ. ಇವತ್ತಿಗೂ 60% JDS ಕಡೆಗೆ ಆ ಮತ ಬ್ಯಾಂಕ್ ಇದೆ, ದೇವೇಗೌಡರ ಹಿಂದೆನೇ ಇದೆ.
okay,
ಉಳಿದಿರುವಂತಹ ಮತ ಬ್ಯಾಂಕ್ ಏನಿದೆ ಅದನ್ನ ಸೆಳಿಬೇಕು ಅನ್ನುವಂಥ ಕಾಂಗ್ರೆಸ್ ತಂತ್ರಗಾರಿಕೆ ಇದೆಯಲ್ಲ, ಇದು DK Shivakumar ಅವ್ರಿಗೆ ಅವಕಾಶವನ್ನು ಮಾಡಿಕೊಟ್ರೆ ಆ ಭಾಗದಲ್ಲಿ ಮತ್ತಷ್ಟು ಪ್ರಬಲವಾಗತ್ತೆ. ಸೊ ಈ ಲೆಕ್ಕಾಚಾರಗಳು ಕೂಡ ಇದೆ. ಇದೆಲ್ಲವನ್ನ ಅಳೆದು ತೂಗಿ ನೋಡಿಯೇ ನಿರ್ಧಾರವನ್ನ ರಾಹುಲ್ ಗಾಂಧಿ ಅವರು ತೆಗೆದುಕೊಳ್ಬೇಕಾಗತ್ತೆ.
thank you Shivakumar ಮಾಹಿತಿಗಾಗಿ.